TEJ PRABHU NEWSಗೆ ಸ್ವಾಗತ. ಶಂಕರ್ಲಿಂಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸಂಕೇಶ್ವರ್ ಈ ಸಂಘದ ಆಡಳಿತ ಮಂಡಳಿಯ ಸಭೆಯು ಶನಿವಾರ ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಸಂಘದ ಕಾರ್ಯಾಲಯದಲ್ಲಿ ಜರುಗಿತ್ತು. ದಿನಾಂಕ ಹತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ದಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿ ಬೆಳಗಾವಿ ಇದರ ಆಡಳಿತ ಮಂಡಳಿಯ ಚುನಾವಣೆಗೆ ಸಂಘದ ಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಕುರಿತು ಈ ಸಭೆ ನಡೆಯಿತು. ಈ ಒಂದು ಚುನಾವಣೆಗೆ ಸಂಘದ ಪ್ರತಿನಿಧಿಯ ಆಯ್ಕೆಯು ಮಾನ್ಯ ಮಾಜಿ ಸ- ಸಂಸದರಾದಂಥ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಇವರ ಬೆಂಬಲಿತ ಅಭ್ಯರ್ಥಿಗೆ ಈ ಡೆಲಿಗೇಷನ್ ಫಾರ್ಮು ಇವತ್ತು ನಿರ್ಣಯವಾಗಿ ಬೆಂಬಲ ವ್ಯಕ್ತವಾಗಿರುತ್ತದೆ. ಈ ಸಂಘದ ಪ್ರತಿನಿಧಿಯಾಗಿ ರಮೇಶ್ ಕತ್ತಿಯವರಿಗೆ ಇಂದು ಬೆಂಬಲವನ್ನು ಸೂಚಿಸಿದರು. ಇದರಲ್ಲಿ ಏಳು ಸದಸ್ಯರು ಈ ಬೆಂಬಲಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಉ- ಉಪಸ್ಥಿತಿ ಅಧ್ಯಕ್ಷರು ಗಜಾನನ್ ನಿಂಗಪ್ಪ ಕೋಳಿ, ಉಪ ಅದೇ ರೀತಿ ನಿರ್ದೇಶಕರು ಸುನಿಲ್ ಪರ್ವತರಾವ್, ಕುಮಾರ್ ಬಸ್ತವಾಡಿ, ಶಿವಕುಮಾರ್ ಸಂಗಾಯಿ, ಗಂಗಾರಾಮ್ ಬೂಸ್ಕೋ, ಶ್ರೀಮತಿ ಶಾಂತಾ ಅಪ್ಪಸಾಹೇಬ್ ತಂಬದ್, ಶ್ರೀಮತಿ ಮಹಾದೇವಿ ಮಹಾದೇವ್ ಗಸ್ತಿ ಈ ಏಳು ಸದಸ್ಯರು ಬೆಂಬಲ ವ್ಯಕ್ತಪಡಿಸಿದರು. ಶಾಂತಿಯುತವಾಗಿ ಯಶಸ್ವಿಯಾಗಿ ಈ ಡೆಲಿಗೇಷನ್ ಸಭೆಯು ನಡೆಯಿತು. TEJ PRABHU NEWS, Sankeshwar.
ಶಂಕರ್ಲಿಂಗ ಪಿಕೆಪಿಎಸ್ ಈ ಸಂಸ್ಥೆ ಡೆಲಿಗೇಟ್ ಕೊಡುವ ಸಲುವಾಗಿ ನಮ್ಮಲ್ಲೇ ಸಭೆ ಕರೆದಿತ್ತು. ಈ ಸಭೆಯಲ್ಲಿ ಈ ಸಂಸ್ಥೆಯ ಅಧ್ಯಕ್ಷರಾದ ನಾನೇ, ನನ್ನ ಹೆಸರಿನಿಂದ, ಗಜಾನನ ನಿಂಗಪ್ಪ ಕೊಳ್ಳಿ ಹೆಸರಿನಿಂದ ನಾವು ಎಲ್ಲರೂ ಬಹುಮತದಿಂದ ಈ ಠ- ಠರಾವನ್ನು ನಾವು ಡೆಲಿಗೇಟ್ ನಮ್ಮ ಹತ್ತಿರ ಬಂದದ. ನಾವು ಎಲ್ಲರೂ ಎ ಬಿ ಪಾಟೀಲರು ಹಾಗೂ ರಮೇಶ್ ಕತ್ತಿಯವರ, ಮ- ಆ, ನಿಖಿಲ್ ಕತ್ತಿಯವರ ಪರವಾಗಿ ನಮ್ಮಲ್ಲೇ ಈ ಸಂಸ್ಥೆ ಆಗಿದೆ. ಅವ್ರ ಪರವಾಗಿ ಈ ಡೆಲಿಗೇಟ್ ಬಂದಿದ್ರಂತ ನಾನು ಈಗ ಜಾಹೀರ್ಪಡಿಸ್ತೇನೆ.
ಟೋಟಲ್ ಟೋಟಲ್ ಎಷ್ಟು ಮೆಂಬರ್ ಅಂದ್ರೆ?
ನಮ್ಮ ಪರವಾಗಿ ಕೈ ಎತ್ತರು ಆಯ್ತು.
ಅಲ್ಲ, ಟೋಟಲ್ ಹನ್ನೊಂದು ಇದ್ವು, ಹನ್ನೆರಡು ಇದ್ವು ಸರ್?
ಇದು ಹನ್ನೆರಡು ಪೈಕಿ ಏಳು ಜನ ನಮಗೆ ಸಪೋರ್ಟ್ ಮಾಡಿದ್ರು.
ಅದ್ರಾಗ ಅದ್ರ ನಿಮಗೆ ಸಪೋರ್ಟ್ ಮಾಡಿದಾರೆ ಸರ್? ಎಲ್ಲಾ ಶೇರ್ ಸದಸ್ಯರಿಗೆ ಏನು ಹೇಳ್ತೀರಿ?
ಇದು ಹೊಸದಾಗಿ ನಾವು ಸುಮಾರು ಹದಿನೇಳು ವರ್ಷ ಆಯ್ತು. ಈ ಸಂಸ್ಥೆಯ ಸಂಸ್ಥಾಪಕ ನಾವಿದ್ದೇನೆ. ಸಂಸ್ಥಾಪಕ ಆದ ನಂತರ ಈಗ ಅಧ್ಯಕ್ಷರು ಕೂಡ ನಾನೇ ಇದ್ದೇನೆ. ಈ ಸಂಸ್ಥಾ ಸ್ಥಾಪನೆ ಮಾಡೋದು ಮುಖ್ಯ ಉದ್ದೇಶನೇ ರೈತರಿಗೆ ಸಾಲ ಕೊಡುವಂಥದ. ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ಈ ಸೊಸೈಟಿಯಿಂದ ಕೊಡುವ ವ್ಯವಸ್ಥೆ ಆದಮೇಲೆ ಇದು ರಿಜಿಸ್ಟ್ರೇಷನ್ ಮಾಡಿದ್ದು.
ಆ, ಮ- ಮಧ್ಯಮಾವಧಿ ಸಾಲ ಮೂರು ಪರ್ಸೆಂಟ್ಲೇ ಈಗಾಗಲೇ ಕೊಡ್ತಾ ಇದ್ದೇವೆ. ಈಗ ಕಡಿಮಪ್ಪ ಅಂದ್ರೆ ಒಂದು ಈಗ ಆಮ್, ಬೆಳೆ ಸಾಲ ಐದು ಲಕ್ಷ ಮಟ್ಟ ಕೊಡುವಂಥದ್ದು ಈಗ ಪ್ರೊವಿಷನ್ ಆಗೈತಿ. ಸಾಕಷ್ಟು ಆ, ಎಲ್ಲರಿಗೂ ಈ ಥರದ ಸೌಕರ್ಯ ಆಗೈತಿ. ಇವೆಲ್ಲ ಜಿಲ್ಲಾದಾಗಿನೂ ಬಹುತೇಕ ಎಲ್ಲ ಸಂಸ್ಥೆ ಯಾವಾಗ ಅಗದೀನ ವೀಕ್ ಆಗಿದ್ದು ಎರಡು ಸಾವಿರ ಇಸ್ವಿದಾಗ, ಆ ಕಾಲದಾಗ ರಮೇಶ್ ಕತ್ತಿ ಅವರು ಅಧ್ಯಕ್ಷಸ್ಥಾನ ಪಡೆದರು. ಅವರು ಆದ ನಂತರ ಜಿಲ್ಲಾದಾಗಿನ ಎಲ್ಲ ಸೊಸೈಟಿಗಳು ಎಲ್ಲ ಪಿ ಕೆ ಪಿ ಎಸ್ ಜಿಲ್ಲಾದಲ್ಲಿರ್ತಕ್ಕಂಥ ಉನ್ನತ ಮಟ್ಟಕ್ಕೆ ಬಂದು, ಯಾವಾಗ ಅಗದಿ ಮುನುಗುವಂಥದ್ದು ಜಿಲ್ಲಾ ಬ್ಯಾಂಕ್ ಇತ್ತು ಅವಾಗ ಬರೇ ಮ್ಯಾಗ ಎತ್ತದಿಲ್ಲ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಾಗ ಎರಡನೇ ನಂಬರ್ ತರುವಂಥ ಕೆಲಸ ರಮೇಶಣ್ಣ ಕತ್ತಿ ಮಾಡಿದರು. ಬೆಳಗಾವಿ ಜಿಲ್ಲಾದಾಗ ಇರ್ತಕ್ಕಂಥ ಸುಮಾರು ಆರು ಲಕ್ಷ ರೈತರಿಗೆ ಸ ಮೂರುನೂರ ಐವತ್ತು ಕೋಟಿ ಸಾಲ ಮನ್ನಾ ಸಾಲ ಮನ್ನಾ ಯಡಿಯೂರಪ್ಪ ಕಾಲದಾಗ ಆಗ್ಯದ, ಸಿದ್ದರಾಮಯ್ಯ ಕಾಲದಾಗ ಆಗ್ಯದ, ಜಗದೀಶ್ ಶೆಟ್ಟರ್ ಕಾಲದಾಗ ಆಗಿದೆ. ಈಗ ಎಲ್ಲ ಮುಖ್ಯಮಂತ್ರಿ ಕಾಲದಾಗ ಯಾವಾಗ ಯಾವಾಗ ಸಾಲ ಮನ್ನಾ ಆಗಿದಾವು, ಅದ್ರ ಇಡೀ ಜಿಲ್ಲಾಕನ ಅದ್ರ ಸೌಕರ್ಯ, ಅದ್ರದ ಅಂದ್ರೆ ಉಪಯೋಗ ಸಿಗುವಂಥ ಕಾರ್ಯ ಯಾರಾದ್ರೂ ಮಾಡಿದ್ರೆ ರಮೇಶ್ ಕತ್ತಿ ಅವ್ರ ನೇತೃತ್ವ ಆಗಿತ್ತು ಅಂತ ಹೇಳ್ತಾನೋ. ಯಾಕೆ ಈ ಮಾತನ್ನ ಹೇಳೋದನಪ್ಪ ಅಂದ್ರೆ, ಪಕ್ಕದಲ್ಲಿ ನಮ್ಮ ಜಿಲ್ಲಾದ ಧಾರವಾಡ ಜಿಲ್ಲಾ ಧಾರವಾಡ ಜಿಲ್ಲಾ ಅವು ಜಿಲ್ಲಾ ಆಡಳಿತದವ್ರು ಸರಿಯಾಗಿ ನಡೆಸ್ದಿಲ್ಲ. ನಾನು ಧಾರವಾಡ ಡಿ ಸಿ ಸಿ ಬ್ಯಾಂಕ್ ಬಂದ್ ಬಿದ್ದೈತಿ. ಅವ್ರಿಗೆ ಯಾ- ಅಲ್ಲಿ ಧಾರವಾಡ ಜಿಲ್ಲಾದಾಗ ಯಾವ ರೈತರಿಗೆ ಒಂದು ಪೈಸೆ ಸುದ್ದ ಅವ್ರಿಗೆ ಸರ್ಕಾರದಿಂದ ಸಬ್ಸಿಡಿ ಆಗಲಿ ಸಾಲ ಮನ್ನಾ ರೂಪದಾಗ ಯಾರಿಗೂ ಸಿಕ್ಕಿಲ್ಲ.
ಮನ್ನಾ
ಇದು ಬೆಳಗಾವಿ ಜಿಲ್ಲಾ ಭಾಳ ನಶೀಬಾನ್ ಐತಿ. ಬೆಳಗಾವಿ ಜಿಲ್ಲಾದಾಗ ಇದ್ದವ್ರ ಇದಕ್ಕೆ ಎಲ್ಲ ಆಶೀರ್ವಾದ ರಮೇಶ್ ಕತ್ತಿ ನೇತೃತ್ವದಿಂದ ಆಗೈತಿ ಅನ್ನುವಂಥದ್ದು ಮತ್ತೊಂದು ಸಲ ಹೇಳಿ ಸರ್.
ಆರ್ಸಿ ಎಲ್ಲ ಏಳು ಜನ ನಮಗೆ ಆರ್ಸಿ ಕೊಟ್ಟಾರ. ಉಳಿದ ಐದು ಜನನು ನಮಗೆ ಸಪೋರ್ಟ್ ಮಾಡ್ಬೇಕಂತ ನಮ್ಮದು ಇಚ್ಛೆ ಇತ್ತು. ಆದರೆ ಏನೋ ರಾಜಕಾರಣ ಸಲುವಾಗಿ ಆಗಿಲ್ಲ. ಆದ್ರೂ ಅವ್ರದ್ದೆಲ್ಲ ನಮ್ಮ ಮನಸ್ಸು ನಮ್ಮ ಕಡೆನೇ ಇತ್ತು. ಅನಿವಾರ್ಯ ಆಗ್ಯದ ಅವ್ರಿಗೆ. ಅವು ಶಾಂತ ರೀತಿಯಿಂದ ನಮ್ಮದು ಎಲ್ಲ ಇದು ಮುಗ್ದದ. ಅದಕ್ಕೆ ಅವ್ರಿಗೂ ಧನ್ಯವಾದ ಹೇಳ್ತೇನೆ, ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಅಣ್ಣಾಸಾಬನ್ನ ಒಂದು.
ತುಂಬ ಧಮಕಿ ಬರಾಗದಾವ ಎಲ್ಲರಿಗೂ, ನಮಗೂ ಬರಾಗದಾವೆ. ಏನೋ ಮನೆಗೆ ಬರ್ತೇವಂತ ಒಬ್ರು ಹೇಳಿದರು, ಮತ್ತೇನೇನೋ ಧಮಕಿಗಳು ಹೇಳ್ರ. ಅದೇ ಇಲ್ಲಿ ಅಲ್ಲೇ ಎಲ್ಲ ಕಡೆ ನಡೀತದೆ, ನಮ್ಮ ನಮ್ಮ ಊರಾಗ ನಡೆಯಲ್ಲ. ಇಲ್ಲೆಲ್ಲ ಸ್ವಾಭಿಮಾನ ಮಂದಿ ಐತಿ. ಇಲ್ಲಿ ಯಾವುದೋ ಪಕ್ಷದವ್ರು ಯಾವುದೋ ಧಮಕಿಗೆ ನಾವು ಇಲ್ಲಿ ಅಂಜೋದಿಲ್ಲ.
ಪತ್.
ಬಂದ್ ಮಾಡ್ರೆ ಯಾರಿಗೆ ನುಕ್ಸಾನ್ ಆಗೈತ್ರಿ? ರೈತರಿಗೆ ನುಕ್ಸಾನ್ ಮಾಡ್ತೀರಿ ನೀವು. ಪತ್ ಯಾವ ಡೈರೆಕ್ಟರ್ ತೊಗೊಳುದಿಲ್ಲ, ಯಾವ ಚೇರ್ಮನ್ ತೊಗೊಳುದಿಲ್ಲ. ಪತ್ ತಗೋ ಅಮೌಂಟ್ ತಗೋತಾರ ರೈತರಿಗೆ. ಅಂದ್ರೆ ಇದು ರೈತರಿಗೆ ಧಮಕಿ ಕೊಟ್ಟಂಗೆ ಆಯ್ತಲ್ಲ ನೀವು ಹೇಳೋ ಪ್ರಕಾರ. ಇದೆಲ್ಲ ಭಾಳ ಅದು ಎಲ್ಲ ರೈತರು ವಿಚಾರ ಮಾಡ್ಬೇಕಾಯ್ತು ಈ ಪ್ರಕಾರ. ಹೆಂಗೆ ಅವ್ರು ಹೇಳೋ ಪ್ರಕಾರ ಅಂದ್ರೆ ಏ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೇವೆ, ಅವ್ರಿಗೆ ಮಾಜಿ ಎಂ ಪಿ ಅದಾರ. ಆದ್ರೆ ಪತ್ ಬಂದ್ ಮಾಡ್ತೇವಂತ ಬರ್ಡ್ ಹೇಳ್ಬಾರ್ದಾಗಿತ್ತು ಅವ್ರ.
ಇದರಿಂದ ಯಾರಿಗೆ ನುಕ್ಸಾನ್ ಯಾರಿಗೆ ಆಗ್- ನೀವೇ ವಿಚಾರ ಮಾಡಿ, ನೀವು ಪ್ರೆಸ್ದವ್ರು ನೀವು ವಿಚಾರ ಮಾಡ್ರಿ.
ಸರ್, ಈಗ ಮತ್ತೊಂದು ಈ ಹುಟ್
ಅಭಿವೃದ್ಧಿ ಮಾಡಂತ ಹೇಳ್ರಿ. ಆಮೇಲೆ ಇಲ್ಲಿ ಹುಕ್ಕೇರಿ ತಾಲೂಕಾಗ ಬರಲಿ, ನಿಮ್ಗೆಲ್ಲ ಗುರ್ತೈತಿ ಗೋಕಾಕ್ದಾಗ ಏನು ನಡೆದೈತಿ, ಇಲ್ಲಿ ಏನು ನಡೆದೈತಿ. ಮೊದಲ ಅದೇನು ಯಾವ ಘಟಪ್ರಭಾ ಶುಗರ್ಸ್ ಅದ್ರದ್ದು ಏನು ಪರಿಸ್ಥಿತಿ ಐತಿ ನಿಮಗೂ ಗುರ್ತೈತಲ್ಲ. ಇಲ್ಲೇನು ಅಭಿವೃದ್ಧಿ ಆಗೋದೈತಿ? ಫ್ಯಾಕ್ಟ್ರಿ ಸಾಲ ಬಗ್ಗೆ ಕೇಳ್ತಿದ್ರೆ ನಾ ಹೇಳ್ತೀನಿ, ಶುಗರ್ ಫ್ಯಾಕ್ಟ್ರಿಗೆ ಸಾಲ ಇರೋದ ಅದು. ಎಲ್ಲ ಶುಗರ್ ಫ್ಯಾಕ್ಟ್ರಿಗೆ ಸಾಲ ಅದಾವು, ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿಗೆ ಸಾಲ ಅದಾವು, ನಿಪ್ಪಾಣಿ ಶುಗರ್ ಫ್ಯಾಕ್ಟ್ರಿಗೂ ಸಾಲ ಐತಿ. ಶುಗರ್ ಫ್ಯಾಕ್ಟ್ರಿ ಸಾಲ ಇರೋದು ದಂಧೆ, ಬಿಸ್ನೆಸ್ ಯಾವುದೋ ಐತಿ, ನಂದು ಬಿಸ್ನೆಸ್ ಐತಿ, ನಂದು ಸಾಲ ಐತಿ. ಎಲ್ಲ ಬಿಸ್ನೆಸ್ ಅಂದ್ಮ್ಯಾಗ ಸಾಲ ಇರ್ತೈತಿ, ಅದು ನಡೆದಿರ್ತೈತಿ. ಸಾಲಕ್ಕೆ ಯಾರು ಏನು ಹೆದರೋದೇನು ಗರಜಿಲ್ಲ, ಅದು ಎಲ್ಲರೂ ಅದನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಆಯ್ತು ಸರ್, thank you.
ಹಾಂ.
ನಿಖಿಲಣ್ಣ ಕತ್ತಿ ಅವರಿಗೆ.
ವಿನಯ್ ದಾದಾ ಪಾಟೀಲ್ರಿಗೆ.